Hentanada Hasivu Geddavalu Meenakshi Bali. So ಪಾಠ ಹೆಣ್ಣು ತನ್ನ ನೈಜ ಸ್ಥಿತಿಯನ್ನು ಕಂಡುಕೊಂಡಾಗ ತನ್ನ ಹಿಂದಿನ ಸ್ಥಿತಿಯನ್ನು ಮರೆಮಾಚಿಕೊಳ್ಳೋದ್ರ ಜೊತೆಗೆ ತನ್ನ ನೈಜ ಸ್ಥಿತಿಯ ಒಂದಿಗೆ ಸಮಾಜದಲ್ಲಿ ತನ್ನನ್ನು ತಾನು ಗುರುತಿಸ್ಕೊಳ್ಬೇಕು, ಸಮಾಜಕ್ಕೆ ನನ್ನಿಂದ ಏನಾದರೂ ಒಂದು ಕೊಡೋದಕ್ಕೆ ಕೊಡುಗೆಯನ್ನು ಕೊಡೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಪಾಠದ ಮೂಲಕವಾಗಿ ನಾವು ನೋಡ್ತಾ ಹೋಗ್ತೀವಿ. ಈ ಪಾಠದಲ್ಲಿ ಬಂದಿರತಕ್ಕಂಥ ರಾಚವ್ವ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು ಬಾಲವಿಧವೆ. ಅಂದರೆ ಚಿಕ್ಕ ವಯಸ್ಸಲ್ಲಿ ಅವಳು ಏನಾಗ್ತಾಳೆ, ಮದುವೆ ಆಗಿರ್ತಾಳೆ, ಗಂಡ ತೀರ್ಕೊಂಡ್ಬಿಟ್ಟಿರ್ತಾನೆ. ಸೊ ಅವಾಗ ಆ ಏಜಲ್ಲಿ ಗಂಡ ಅಂದ್ರೇನು, ಸಂಸಾರ ಅಂದ್ರೇನು, ಅದೇನು ಕೂಡ ಅವಳಿಗೆ ಗೊತ್ತಿರೋದಿಲ್ಲ. ಆದರೂ ಕೂಡ ಅವಳು ಬಾಲವಿಧವೆ ಆಗ್ತಾಳೆ. ತಂದೆ ತಾಯಿ ಮಾಡಿರ್ತಕ್ಕಂಥ ಮದುವೆಯ ಮೂಲಕವಾಗಿ ಬಾಲವಿಧವೆ ಆಗ್ತಾಳೆ. ಅದಾದಮೇಲೆ ಅತ್ತೆ ಮನೆಯಲ್ಲೂ ಇರೋದಿಲ್ಲ, ತನ್ನ ಅಪ್ಪನ ಮನೆಗೆ ಬರ್ತಾಳೆ. ಅಪ್ಪನ ಮನೆಗೆ ಬಂದಾಗಲೂ ಕೂಡ ಅಲ್ಲಿ ಕಿತ್ತು ತಿಂತಕ್ಕಂಥ ಬಡತನ. ಇಂತಹ ಬಡತನದ ಮಧ್ಯದಲ್ಲೇ ಅಪ್ಪನಿಗೆ ಸಹಾಯಕಳಾಗಿ ಅವಳು ಕೆಲಸ ಮಾಡ್ತಾ ಹೋಗ್ತಿರ್ತಾಳೆ. ಅಪ್ಪ ಕುಂಬಾರಿಕೆ ವೃತ್ತಿಯನ್ನು ಮಾಡ್ತಾ ಇರ್ತಾನೆ. ಇವಳು ಅವ್ನು ಮಾಡಿಕೊಟ್ಟಿರ್ತಕ್ಕಂಥ ಮಡಕೆ ಕುಡಿಕೆ ಎಲ್ಲವನ್ನು ಕೂಡ ಏನು ಮಾಡ್ತಿರ್ತಾಳೆ, ಮನೆ ಮನೆಗೆ ಹೋಗಿ ಹಂಚಿ ಬರ್ತಾಳೆ. ಬಂದ ಮೇಲೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸುಗ್ಗಿ ಟೈಮಲ್ಲಿ ಬಂದಾಗ ನಮಗೇನಾದರೂ ಬೆ ದವಸ ಧಾನ್ಯಗಳನ್ನು ಬೆಳೆದಾಗ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾರೆ. ಅಕಸ್ಮಾತ್ ಆ ಟೈಮಲ್ಲಿ ಸರಿಯಾಗಿ ಮಳೆ ಆಗಲಿಲ್ಲ ಅಂತ ಹೇಳಿದ್ರೆ ಇವರು ದವಸ ಧಾನ್ಯಗಳನ್ನು ಕೂಡ ಇವರು ಸರಿಯಾಗಿ ಬೆಳೆಯೋದಕ್ಕೆ ಸಾಧ್ಯತೆ ಆಗ್ತಿರ್ಲಿಲ್ಲ. ಸಾಧ್ಯತೆ ಆಗಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಬರಬೇಕಾಗಿರ್ತಕ್ಕಂಥ ವರಮಾನವೂ ಕೂಡ ಇಲ್ಲ. ಆ ವರಮಾನ ಇಲ್ಲ ಅಂತ ಹೇಳಿದ್ರೆ ಇವ್ರ ಹೊಟ್ಟೆಗೂ ಕೂಡ ತಣ್ಣೀರು ಬಟ್ಟೆಯನ್ನು ಹಾಕ್ಕೋಬೇಕಾಗತ್ತೆ. ಅಂತಹ ಒಂದು ಕಗ್ಗಾಡಾಗಿರ್ತಕ್ಕಂಥ ಕೈನೂರು ಇವಳ ಊರಾಗಿತ್ತು. ಸೊ ಈ ಕೈನೂರಲ್ಲಿ ಬರುತ್ತೆ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಕೈನೂರು, ಗುಲ್ಬರ್ಗ ಪಕ್ಕಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಒಂದು ಗಡೀ ಭಾಗದಲ್ಲಿರ್ತಕ್ಕಂಥ ಒಂದು ಚಿಕ್ಕ ಹಳ್ಳಿ. ಅಲ್ಲಿ ಅಂತಹ ಒಂದು ಊರಲ್ಲಿ ಏನಾದರೂ ಒಂದು ಸಲ ಜೋರಾಗಿ ತುಂಬ ಹೆಚ್ಚಾಗಿ ಮಳೆ ಬಂತು ಅಂತ ಹೇಳಿದ್ರೆ ಇನ್ನೊಂದು ಹತ್ತು ವರ್ಷಕ್ಕೆ ಆ ಊರಲ್ಲಿ ಮಳೆನೇ ಬರದೇ ಇರತಕ್ಕಂಥ ಪರಿಸ್ಥಿತಿ ಆ ಊರು ಎದುರಿಸ್ತಾ ಇತ್ತು. ಅಂತಹ ಸಮಸ್ಯೆಯನ್ನು ಹೊಂದಿರತಕ್ಕಂಥ ಊರಲ್ಲಿ ತನ್ನ ತಂದೆಯ ಬಡತನದ ಹಿನ್ನೆಲೆಯಲ್ಲಿರ್ತಕ್ಕಂಥ ಸ್ಥಿತಿಯಲ್ಲಿ ಇವಳು ತನ್ನ ಬದುಕನ್ನು ಸಾಗಿಸ್ಕೋಬೇಕಾಗಿತ್ತು. ಅದ್ರ ಜೊತೆಗೆ ತನ್ನ ಯೌವನವೂ ಕೂಡ ಬ ಬೆಳೀತಾ ಹೋಗ್ತಾ ಇದೆ. ಅದನ್ನು ಕೂಡ ಅವಳು ಮಾನಸಿಕ ತುಮುಲಗಳನ್ನು ಕೂಡ ಅವಳು ಏನು ಮಾಡಬೇಕಾಗಿತ್ತು, ತಣಿಸ್ಕೊಳ್ಬೇಕಾಗಿತ್ತು. ಸೊ ಅದಕ್ಕೆ ವಚನ ಒಂದು ಬರುತ್ತೆ ಇಲ್ಲಿ, ಏನು ಅಂತ ಹೇಳಿದ್ರೆ, ಸಂಸಾರವೆಂಬ ಹೆಣನ ಬಿದ್ದಿರಲು ತಿನಬಂದ ನಾಯಿಗಳ ಜಗಳವ ನೋಡಿರೆ. ಸೊ ಆ ಮನೆಯಲ್ಲಿರ್ತಕ್ಕಂಥ ಹುಡುಗಿಯನ್ನು ಎಲ್ಲರೂ ಕೂಡ ಹಾದಿಲಿ ಹೋಗೋರು ಬೀದಿಲಿ ಹೋಗೋರು ಎಲ್ಲರೂ ಕೂಡ ನೋಡಿಕೊಂಡು ಕೂಡ ಅವಳನ್ನು ನೋಡ್ಕೊಂಡು ಹೋಗ್ತಿದ್ರು. ಅಂತಂದರೆ ಅಂತಹ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಹೆಣ್ಮಗಳವಳು ಅಂಥೇಳಿ. ಅದಾದಮೇಲೆ ಇವಳು ಬೇರೆ ಬೇರೆ ಕಡೆ ಎಲ್ಲ ಕಡೆ ಕೂಲಿ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಸೇರ್ಕೊಳ್ಳೋದ್ರ ಮೂಲಕವಾಗಿ ಅಲ್ಪ ಸ್ವಲ್ಪ ಹಣಕಾಸು ಬರ್ತಾ ಇರುತ್ತೆ. ಅದ್ರ ಮೂಲಕವಾಗಿ ಏನು ಮಾಡ್ತಾಳೆ, ತನ್ನ ಬದುಕನ್ನು ಕಟ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ. ಹಾಗೆ ಆ ಕೆಲಸವನ್ನು ಕೊಟ್ಟಿರ್ತಕ್ಕಂತಹ ಜಮೀನ್ದಾರನಾಗಿರ್ತಕ್ಕಂತಹ ಆ ಊರಿನಲ್ಲಿರ್ತಕ್ಕಂಥ ಮುಡದಾರ ಮಲ್ಲಪ್ಪ ಅಂಥೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಸಹವಾಸ ಇವಳಿಗೆ ದೊರಕ್ತಾ ಹೋಗುತ್ತೆ. ಅವನ ಸಹವಾಸ ದೊರಕಿದ ಮೇಲೆ ಇವಳಿಗೆ ಒಂದು ಮಟ್ಟಕ್ಕೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲವೂ ಕೂಡ ನೇರ ಅಂತ ಹೇಳಿ ಅಂತ ಅನ್ಸುತ್ತೆ. ಆ ಮುಡದಾರ ಮಲ್ಲಪ್ಪ ಹೆಂಗಿದ್ದ ಅಂತ ಹೇಳಿದ್ರೆ, ನೂರಾರು ಎಕರೆ ಜಮೀನಿತ್ತು ಅವನಿಗೆ, ಒಕ್ಕಲುತನ ಇತ್ತು, ಮತ್ತು ಅದ್ರ ಜೊತೆಗೆ ತುಂಬ ರಸಿಕನೂ ಕೂಡ ಆಗಿದ್ದ ಅವನು. ಆಮೇಲೆ ಅವರು ಊರಿನಲ್ಲಿರ್ತಕ್ಕಂಥವ್ರು ಮತ್ತು ಆ ಜಮೀನ್ದಾರರಾಗಿದ್ದವರಾಗಿರೋದ್ರಿಂದ ತಾನು ಎಷ್ಟು ಜನ ಹೆಣ್ಣು ಮಕ್ಕಳನ್ನು ತಾನು ಸಹವಾಸದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದಾಗಲೂ ಕೂಡ ಅದು ದರ್ಪದ ರೀತಿಯಲ್ಲಿ ಸ ಮತ್ತು ಅಧಿಕಾರದ ರೀತಿಯಲ್ಲೂ ಕೂಡ ನೋಡ್ತಾ ಹೋಗ್ತಾರೆ. ಸೊ ಹಾಗೆ ಮಲ್ಲಪ್ಪನ ಪ್ರೇಯಸಿಯಾಗಿ ಇವಳು ಕಾಣಿಸ್ಕೊಳ್ತಾ ಹೋಗ್ತಾಳೆ. ಆವಾಗ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಬೇರೆಯಾಗಿರ್ತಕ್ಕಂಥ ಒಂದು ತೋಟದ ಮನೆಯಲ್ಲಿ ಅವಳನ್ನು ಇಟ್ಟು ಅಲ್ಲಿ ನೋಡ್ಕೊಳ್ತಾ ಹೋಗ್ತಿರ್ತಾನೆ. ಬೆಳಗ್ಗೆ ಆದರೆ ಬೆಳಗಿನಿಂದ ಸಂಜೆಯವರೆಗೂ ಅವಳು ತನ್ನ ಕೂಲಿ ಕೆಲಸಗಳನ್ನು ಮಾಡ್ಕೊಳ್ತಾಳೆ. ಸ ರ ಸಂಜೆ ಮತ್ತು ರಾತ್ರಿ ಆದ ನಂತರ ಮುಡದಾರ ಮಲ್ಲಪ್ಪನ ಸಹವಾಸವನ್ನು ಬೆಳೆಸ್ತಾ ಹೋಗ್ತಿರ್ತಾಳೆ. ಸೊ ಇವಾಗ ಅವಳ ಹೊಟ್ಟೆಗಾಗಲಿ ಬಟ್ಟೆಗಾಗಲಿ ಎಲ್ಲವೂ ಕೂಡ ಒಂದು ಸಂಪದ್ಭರಿತವಾಗಿರ್ತಕ್ಕಂಥ ಒಂದು ಅಂತಸ್ತು ಅವಳಿಗೆ ಸಿಕ್ಕಿದೆ. ಸೊ ಊರಲ್ಲಿರ್ತಕ್ಕಂಥ ಎಷ್ಟೋ ಹೆಣ್ಣು ಮಕ್ಕಳು ಇಂತಹ ಸಹವಾಸವನ್ನು ಬೆಳೆಸ್ಕೋಬೇಕು, ನಾವು ಮದುವೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅಂಥವ್ರ ಜೊತೆ ನಾವು ಸೇರಿಕೊಂಡ್ರು ಸಾಕು, ಊರಲ್ಲಿ ರಂಡಿ ಹಾದ್ರಗಿತ್ತಿ ಈ ಥರ ಎಂತೆಂಥ ಮಾತುಗಳನ್ನು ಬೈದರೂ ಪರವಾಗಿಲ್ಲ, ನಾವು ಅವ್ರ ಸಹವಾಸವನ್ನು ಬೆಳೆಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಎಗೇನ್ ಅದೇ ಹೊಟ್ಟೆ, ಹೊಟ್ಟೆ ಎಲ್ಲಿವರೆಗೂ ನಮಗೆ ಮತ್ತು ನಮ್ಮ ನಾಚಿಕೆ ಇವೆರಡು ಎಲ್ಲಿವರೆಗೂ ನಮ್ಮಲ್ಲಿರ್ತಾವೋ ಅಲ್ಲಿವರೆಗೂ ನಾವು ಎಂಥ ಕೆಲಸಕ್ಕೆ ಬೇಕಾದರೂ ಮುಂದಾಗ್ತೀವಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಸೊ ಇವಳು ಇದೇ ರೀತಿ ಇರಬೇಕಾದಾಗ ತನ್ನಲ್ಲಿರ್ತಕ್ಕಂಥ ಒಂದು ಹಾಡುಗಾರಿಕೆಯನ್ನು ಅವಳು ಗುರುತಿಸ್ಕೊಳ್ತಾ ಹೋಗ್ತಾಳೆ. ಆ ಗುರುತಿಸ್ಕೊಂಡ್ಮೇಲೆ ತಾನು ಇದರಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಥವಾ ನಾನು ಇದರಲ್ಲಿ ಹಾಡಿದ್ರೆ ಹೆಂಗಿರತ್ತೆ ಈ ಥರ ಯೋಚನೆ ಮಾಡ್ತಾ ಬರ್ತಾ ಇರ್ತಾಳೆ. ಅಂತಹ ಹಾಡುಗಳನ್ನು ಇಲ್ಲಿ ಭಜನೆಗಳು ಅಂತ ಹೇಳಿ ಕರೀತಾರೆ. ಇವಳು ಭಜನಾ ಪರಂಪರೆಯ ಹಿನ್ನೆಲೆಯಲ್ಲಿ ನಾನೂ ಕೂಡ ಮುಂದೆ ಹೋಗಬೇಕು ಅಂತ ಹೇಳಿ ಬೆಳ್ಕೊಳ್ತಾಳೆ. ಹಾಗೆ Kannada ಸಾಹಿತ್ಯದ ತತ್ವಪದಗಳ ಪರಂಪರೆ ಆಮೇಲೆ ಪ್ರಯೋಗ ಪ್ರಕಾರಗಳಿಗೆ ಇವಳು ತನ್ನನ್ನು ತಾನು ಒಡ್ಕೊಳ್ತಾ ಹೋಗ್ತಾಳೆ. ಹೀಗೆ ಬೆಳ್ಕೊಳ್ತಾ ಬರಬೇಕಾದಾಗ ಇವಳು ಹಾಡ್ತಾ ಇದ್ದರೆ ಏನು ಮಾಡ್ತಿದ್ರು, ಬೇರೆ ಬೇರೆ ಊರಿನಿಂದ ಜನ ಎಲ್ಲ ಬಂದು ರಾತ್ರೋರಾತ್ರಿ ಬಂದು ಅವಳ ಹಾಡನ್ನು ಕೇಳ್ಕೊಳ್ತಾ ಹೋಗ್ತಿದ್ರು, ತಲೆ ದೂಗ್ತಾಯಿದ್ರು. ಆದರೂ ಇವಳು ಒಂದು ಕಡೆ ವೇಶ್ಯೆ ಅಂತ ಹೇಳಿ ಅಥವಾ ಇನ್ನೊಂದು ಕಡೆ ಆದರಗಿತ್ತಿ ಅಂತ ಹೇಳಿ ಜನ ಅಂದ್ಕೊಂಡಿದ್ರು ಕೂಡ ಸೊ ಅವಳ ಆ ಮಧುರ ಕಂಠಕ್ಕೆ ಎಲ್ಲರೂ ಕೂಡ ಏನಾಗ್ತಾಯಿದ್ರು, ತಲ್ಲೀನರಾಗ್ತಾಯಿದ್ರು. ಅಂತಹ ಒಂದು ತಲ್ಲೀನತೆಯನ್ನು ಇವಳ ಕಂಠ ಹೊರಹೊಮ್ಮಿಸ್ತಾ ಇತ್ತು. ಸೊ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹದ್ದನ್ನು ನಾನು ಕಲಿಬೇಕು ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಆ ಊರಲ್ಲೇ ಇರ್ತಕ್ಕಂಥ ತತ್ವಪದಕಾರ ಮತ್ತು ಅವಧೂತ ಸಂತನಾಗಿರ್ತಕ್ಕಂಥ ಕೈನೂರು ಕೃಷ್ಣಪ್ಪನ ಪರಿಚಯ ಅವಳಿಗೆ ಆಗತ್ತೆ. ಸೊ ಈ ಕೈನೂರು ಕೃಷ್ಣಪ್ಪ ಯಾರು ಅಂತ ಹೇಳಿದ್ರೆ ಕಡಕೋಳದ ಮಡಿವಾಳಪ್ಪನವರ ಶಿಷ್ಯ. ಸೊ ಬ್ರಾಹ್ಮಣ್ಯವನ್ನು ಒಂದು ಬಂಡಾಯಗಾರನಾಗಿ ತತ್ವಪದ ರಚಿಸಿದ್ದ. ಸೊ ಇಂಥವ್ರ ಜೊತೆ ನಾನೇನಾದರೂ ಸೇರಿಕೊಂಡ್ರೆ, ನಾನು ಶಿಷ್ಯತ್ವವನ್ನು ಪಡ್ಕೊಂಡ್ರೆ ನನಗೇನೇನೋ ದೊರಕಬೇಕಾಗಿತ್ತು ಅಂದರೆ ಇಲ್ಲಿವರೆಗೂ ಒಂದು ಹೀನಾಯವಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ತಾ ಇದ್ದೀನಿ, ಇನ್ನು ಮುಂದಕ್ಕಾದರೂ ಒಂದು ಸಮೃದ್ಧವಾಗಿರ್ತಕ್ಕಂಥದ್ದು ಮತ್ತು ಸಮಾಜಮುಖಿಯಾಗಿ ತನ್ನ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯತೆ ಆಗತ್ತೆ ಇಂಥವರ ಸಹವಾಸವನ್ನು ನಾನು ಬೆಳೆಸಿದ್ರೆ ಅಂಥೇಳಿ ಹೋಗಿ ಅವ್ರ ಹತ್ರ ಕೇಳ್ಕೊಳ್ತಾಳೆ. ಅವರು ತನ್ನ ಶಿಷ್ಯತ್ವವನ್ನು ಅವಳಿಗೆ ನೇರವಾಗಿ ಕೊಡ್ತಾರೆ. ಶಿಷ್ಯತ್ವವನ್ನು ನೇರವಾಗಿ ಕೊಟ್ಟ ಮೇಲೆ ಅವಳಿಗೆ ಕೃಷ್ಣಪ್ಪನವರು ಅವಳ ಬದುಕನ್ನೇ ಒಂದು ರೀತಿ ಬೇರೆ ಕಡೆಗೆ ಒಂದು ದಿಕ್ಕನ್ನು ತೋರಿಸ್ತಾರೆ. ಸೊ ಇಲ್ಲಿವರೆಗೂ ನಾನು ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದೆಲ್ಲವೂ ಕೂಡ ತಪ್ಪು ಅಂತ ಹೇಳಿ ಅವಳಿಗೆ ಗೊತ್ತಾಗತ್ತೆ. ನಾನು ಕೂಡ ಶರಣ ಸಂತರ ಒಂದು ಸಹವಾಸದಲ್ಲಿರಬೇಕು ಮತ್ತು ಅವ ಅವ್ರ ರೀತಿಯಲ್ಲಿ ನಾನು ಕೂಡ ತನ್ನ ಬಾಳ್ವೆಯನ್ನು ಬಾಳಬೇಕು ಅಂತ ಹೇಳಿ ಗುರುತಿಸ್ಕೊಳ್ತಾಳೆ.
ಅವಳಿಗೆ ತನ್ನ ಹಿಂದಿನ ಸಹವಾಸ ಒಂದು ರೀತಿಯಾಗಿರ್ತಕ್ಕಂಥ ಅಸಹ್ಯ ಅನ್ನಿಸ್ತಾ ಹೋಗುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಗಿರಿಯಲ್ಲಲ್ಲದೆ ಹುಲು ಮೊರಡಿಯಲ್ಲಾಡುವುದೇ ನವಿಲು. ಅಂದರೆ ನವಿಲು ಅಂತಕ್ಕಂಥದ್ದು ಸಮತಟ್ಟಾಗಿರ್ತಕ್ಕಂಥ ಜಾಗದಲ್ಲಿ ಕುಣಿಯುತ್ತೆ ಹೊರತು ದೊಡ್ಡ ದೊಡ್ಡ ಬಂಡೆ ಅಥವಾ ಸರಿಯಾಗಿರದೇ ಇರ್ತಕ್ಕಂಥ ಜಾಗದಲ್ಲಿ ಕುಣಿಯುತ್ತಾ. ಹಾಗೆ ರಾಚವಳು ಕೂಡ ತನ್ನ ಬದುಕನ್ನು ನಾನು ತುಂಬ ಸುಂದರವಾಗಿ ಮಾಡ್ಕೊಳ್ಬೇಕು, ಇಲ್ಲಿವರೆಗೂ ಹೀನಾಯವಾಗಿ ಹೋಗಿದೆ, ಅದನ್ನು ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಇವನ ಸಹವಾಸದಿಂದ ದೂರ ಹೋಗಬೇಕು ಅಂತ ಅವಳು ಅವನಿಂದ ಸಹವಾಸವನ್ನು ಮೇಂಟೈನ್ ಮಾಡ್ತಾ ಹೋಗ್ತಾಳೆ, ದೂರ ಸರಿಸ್ಕೊಳ್ತಾ ಹೋಗ್ತಿರ್ತಾಳೆ. ಆದರೂ ಕೂಡ ಅವನೇನು ಮಾಡ್ತಾನೆ, ಇವಳು ಬೇಕು ಅಂತ ಹೇಳಿ ಅವನೇ ಇವನ ಹತ್ರಕ್ಕೆ ಬರೋದಕ್ಕೆ ಬರ್ತಾನೆ ಮತ್ತು ಪೀಡಿಸ್ತಾ ಇರ್ತಾನೆ. ಇದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಇದೆಲ್ಲವನ್ನು ಕೂಡ ಮುಡದಾರ ಮಲ್ಲಪ್ಪನ ವಿಚಾರವನ್ನು ಕೈನೂರು ಕೃಷ್ಣಪ್ಪನವ್ರ ಹತ್ರ ಹೇಳ್ಕೊಂಡ್ಮೇಲೆ ಸೊ ಅವನನ್ನು ನೇರವಾಗಿ ನಮ್ಮ ಕೈಲಿ ಎದುರಿಸೋಕ್ಕಾಗೋದಿಲ್ಲ. ಯಾಕೆಂದರೆ ಅವನ ಹತ್ರ ಅಧಿಕಾರ ಇದೆ, ಹಣ ಇದೆ. ಸೊ ಆದ್ದರಿಂದ ಎದುರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನ ಮೇಲೆ ಯಾವುದಾದ್ರೂ ಒಂದು ರೀತಿಯಾಗಿರ್ತಕ್ಕಂಥ ಪದವನ್ನು ಕಟ್ಟಿ ಹಾಡಿದ್ರೆ ಆ ಮಾನ ಮರ್ಯಾದೆಗೆ ಹಂಜಿ ಅವನು ನಮ್ಮಿಂದ ದೂರ ಆಗ್ತಾನಲ್ವಾ ಅಂತ ಹೇಳ್ಬಿಟ್ಟು ಅವಾಗ ಒಂದು ಹಾಡನ್ನು ಕಟ್ತಾಳೆ, ಆ ಜಾನಪದ ಹಾಡು. ಸೊ ಅದರಲ್ಲಿ ಮುಡದಾರ ಮಲ್ಲಪ್ಪನ ದರ್ಪ, ದಬ್ಬಾಳಿಕೆ ಅದೆಲ್ಲವನ್ನು ಕೂಡ ಅವಳು ಪ್ರತಿಭಟಿಸಿ ಒಂದು ಹಾಡನ್ನು ಕಟ್ತಾಳೆ. ಆ ಹಾಡು ಯಾವುದು ಇಲ್ ಯಾವುದು ಅಂತ ಹೇಳಿದ್ರೆ, ನಾಚಿಕಿಲ್ಲವೋ ಭಾಡ್ಯ ನಮಗ್ಯಾಕ ತಡೋತಿ, ಚೀ ಚೀ ಅನಿಸಿಕೊಂಡಲ್ಲಿ ಬಂದು ಯಾಕ ಡೊಗ್ಗಡ್ತಿ, ಗುರುವಿಗೊಪ್ಪಿಸಿದಂಥ ಚಿಟಕಿ ಹಿಂದಕ ಬೇಡ್ತಿ, ಇಕ್ಕೋಳ ಜ್ವಾಳ ತಿಂದು ನೀನು ಕೈಯ ಬಾಯ ಹಾಕತಿ, ಬಟಗೇರಿಲಿಂದ ಸುಳ್ಳೇ ಪತ್ರ ತಂದು ತೋರ್ಸತಿ, ತುಡುಗ ಮಾಡಿದಂಥ ಭಾಡ್ಯಾಗ ನಾಚಿಕಿಲ್ಲೇಳೋ, ನನ್ನ ಎಳಕೊಂಡು ಹೋಗ ಕುರುಸ್ಯಾಲಯನ ತಾಯನ ಹಡ್ದಾಳೋ, ಪಡಕೊಂಡಂಥ ಕೃಷ್ಣನ ಪಾದ ಬಿಟ್ಟವಳಲ್ಲೇಳೋ, ಮುಡದ ಮಲ್ಯಾನ ಇದೀ ಮ್ಯಾಲ ಒದ್ದು ತಿರುಗುವ ಕೈನೂರ ಊರವಳು. ಸೊ ಈ ರೀತಿಯಾಗಿ ಅವನ ಮರ್ಯಾದೆಯನ್ನು ತೆಗೆಯತಕ್ಕಂಥ ಒಂದು ಹಾಡನ್ನು ಕಟ್ಟೋದ್ರ ಮೂಲಕವಾಗಿ ಅವನ ಸಹವಾಸದಿಂದ ದೂರ ಹಾಕ್ತಾ ಹೋಗ್ತಾಳೆ. ಆಮೇಲೆ ತಾನು ಏನು ಅಂದ್ಕೊಂಡಿದ್ದೆ, ತಾನು ಏನು ಸಾಧಿಸಬೇಕು ಮತ್ತು ತಾನು ಹೇಗೆ ಸಮಾಜಮುಖಿಯಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ತೋರ್ಪಡಿಸ್ತಾ ಹೋಗ್ತಾಳೆ. ಯಾರ ಮೂಲಕವಾಗಿ ಅಂತ ಹೇಳಿದ್ರೆ ಕೃಷ್ಣಪ್ಪನವರ ಮೂಲಕವಾಗಿ. ಅಂದರೆ ಇಡೀ ಪಾಠ ಏನನ್ನು ತೋರಿಸ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ತನ್ನ ಹೀನಾಯ ಬದುಕು ಒಂದು ರೀತಿ ಇತ್ತು, ಆ ಹೀನಾಯ ಬದುಕನ್ನು ಬಿಟ್ಟು ಒಂದು ಸಮೃದ್ಧವಾಗಿರ್ತಕ್ಕಂಥದ್ದು ಮತ್ತು ಅಭಿವೃದ್ಧಿಯಾತ್ಮಕವಾದ ಅಥವಾ ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಬದುಕನ್ನು ನಾನು ಕಟ್ಕೊಳ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿರ್ತಕ್ಕಂಥ ಸಹವಾಸಗಳನ್ನು ನಾವು ಮಾಡಬೇಕಾಗತ್ತೆ. ಅದರ ಮೂಲಕವಾಗಿ ನಾವು ಸಮಾಜಕ್ಕೆ ಒಂದು ಸಂಪನ್ಮೂಲವಾಗಿ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಮತ್ತು ತೋರ್ಪಡಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಪಾಠ ನಮಗೆ ತೋರ್ಪಡಿಸುತ್ತೆ. Thank you.